ಸಮುದಾಯದ ಭವನ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಜಿ.ಎಸ್.ಪಾಟೀಲ. ಭೋವಿ ಸಮಾಜದ ಸಮುದಾಯ ಭವನದ ಅಡಿಗಲ್ಲು ಸಮಾರಂಭವು ಸೋಮವಾರ ನಡೆಯಿತು. ಅಡಿಗಲ್ಲು ಸಮಾರಂಭವನ್ನು ರೋಣ ಶಾಸಕ ಜಿ.ಎಸ್.ಪಾಟೀಲ ಭೂಮಿಪೂಜೆ ನೆರವೇರಿಸಿ ಮಾತನಾಡಿ, ನಗರದಲ್ಲಿನ ಗ್ರಾಮ ದೇವತೆಯ ಮುಂಭಾಗದಲ್ಲಿ ಭೋವಿ ಸಮಾಜದ ಸಮುದಾಯ ಭವನ ನಿರ್ಮಾಣ ಒಳ್ಳೆಯ ಉದ್ದೇಶ. ಆದರೆ ಅದಕ್ಕೆ ನನ್ನೊಬ್ಬನಿಂದ ಸಾಧ್ಯವಿಲ್ಲ, ಬದಲಾಗಿ ಸಮಾಜದಲ್ಲಿನ ಎಲ್ಲರೂ, ಊರಿನ ಜನರ ಕೈ ಸೇರಿದಾಗ ಉತ್ತಮ, ಗುಣಮಟ್ಟದ ಸಮುದಾಯ ಭವನ ನಿರ್ಮಾಣ ತಲೆ ಎತ್ತುತ್ತದೆ. ಇತ್ತೀಚಿಗೆ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಿದ ಅಭಿವೃದ್ಧಿ ಹಣದಲ್ಲಿ ಈಗಾಗಲೇ 75 ಲಕ್ಷ ಹಣವನ್ನು ನೀಡಿದ್ದೇನೆ. ಮುಂದಿನ ದಿನಗಳಲ್ಲಿ ಅನೇಕ ಇಲಾಖೆಗಳ ಸಹಕಾರ ಪಡೆದು ಸಮುದಾಯ ಭವನವನ್ನು ನಿರ್ಮಾಣ ಮಾಡೋಣ. ಸಮುದಾಯ ಭವನಕ್ಕೆ ಆರ್.ಸಿ.ಸಿ. ಹಂತಕ್ಕೆ ಬೇಕಾದ ಕಡಿಗಳನ್ನು ಪೂರೈಸುವಂತೆ ಸೂಚಿಸುತ್ತೇನೆ. ಸದ್ಯ ಮೊದಲನೇ ಹಂತದ ಕಾಮಗಾರಿ ಆರಂಭ ಮಾಡಿ ನಂತರ ಹಂತ ಹಂತವಾಗಿ ಭವನ ನಿರ್ಮಾಣ ಮಾಡೋಣ ಎಂದು ತಿಳಿಸಿದ್ದಾರೆ. ವರದಿ: ಗಿರೀಶ್ ಕಾಂಬಳೆ, ನ್ಯೂಸ್ 9 ಕನ್ನಡ.